ಪ್ರಾಣಿ ಮತ್ತು ಮನುಷ್ಯ ನಡುವೆ ಒಂದು ಅವಿನಾಭಾವ ಸಂಬಂಧ.
ಖಂಡಿತ.
ಅದು ನಮ್ಮ ಮನೇಲಿ ಸಾಕುವಂತ ಸಾಕು ನಾಯಿ, ಬೆಕ್ಕುಗಳಿಂದ ಹಿಡಿದು ಅಥವಾ ಗೋವುಗಳಿಂದ ಹಿಡಿದು ಕುರಿ ಮೇಕೆಗಳಿಂದ ಹಿಡಿದು ಮೃಗಾಲಯ ಅಂದಾಗ ಓ ವ್ಯಾಘ್ರ ಪ್ರಾಣಿಗಳೆಲ್ಲ ಇಲ್ಲಿ ಇರುತ್ತೆ, ನಮಗ್ ಭಯ ಅಂತ ದೂರದಿಂದ ಸುಮ್ಮನೆ ನೋಡ್ಬಿಟ್ಟು ಹೋಗಕ್ಕೆ ಕಷ್ಟ ಗೊತ್ತು.
ಬೆಕ್ಕುಗಳು
ನೀವು ಅದ್ರ ಜೊತೆ ಹೇಗಿದ್ದೀರಾ ಇಲ್ಲಿ?
ಚೆನ್ನಾಗಿದೆ ಸರ್. ಅದೂನು ನಮ್ಗೆ ಇವಾಗ ನಾಯಿ ಬೆಕ್ಕು ಅಂತ ಹೇಳಿದ್ರಲ್ಲ, ಸೇಮ್ ಇದು ಅದೇನೆ.
ಹಾ ಹಾ
ಇದನ್ನ ಮಾಡೋ ತನಕ ಅಷ್ಟೇ.
ಹಾ
ಆಮೇಲೆ ಇವಾಗ ಹೇಳ್ತಾರಲ್ಲ, ತಣ್ಣೀರು ಮೈ ಮೇಲೆ ಹಾಕೊಳ್ಳೋ ತನಕ ಸ್ವಲ್ಪ ನಡುಗ್ತಾ ಇರ್ತೀವಿ, ಹಾಕೊಂಡ್ಮೇಲೆ ಅಭ್ಯಾಸ ಆಗ್ಬಿಡುತ್ತೆ.
ಓಕೆ ಹ್ಮ್
ಇದು ಅಷ್ಟೇನೆ. ಇವಾಗ ನಮಗ್ ಗೊತ್ತಾಗ್ತಾ ಇರುತ್ತೆ, ದಿನಾ ನೋಡ್ತಾ ಇರ್ತೀವಿ. ಇವಾಗ ಮೋಸ್ಟ್ಲಿ ದಿನಾ ನೋಡ್ತಾ ಇರ್ತೀವಿ, ವಾರದಲ್ಲಿ ಒಂದಿನ ಫುಡ್ ಇರುತ್ತೆ ಅದಕ್ಕೆ.
ಹಾ ಹ್ಮ್ ಹಾ
ಅದು ನಾಲ್ಗೆ ಇಲ್ವಲ್ಲ, ಅಗದ್ ನುಂಗಲ್ಲ, ಡೈಜೆಷನ್ ಆಗಲ್ಲ ಅಂತ.
ಯಾವ್ದಿದು?
ಮೊಸಳೆಗೆ ಮೊಸಳೆಗೆ ನಾಲ್ಗೆ ಇಲ್ಲ, ಡೈರೆಕ್ಟ್ ನುಂಗ್ಬಿಡುತ್ತೆ.
ಮೊಸಳೆಗೆ. ಓ, ಮೊಸಳೆಗೆ ನಾಲಿಗೆ ಇಲ್ಲ, ಕರೆಕ್ಟ್. ಹಾ ಹಾ
ಡೈಜೆಷನ್ ಆಗೋದಕ್ಕೆ ಅಟ್ಲೀಸ್ಟ್ ಒಂದು ಒಂದ್ ವೀಕ್ ಬೇಕು.
ಓಕೆ.
ಒಂದ್ ಹೌದು, ಅದು ಒಂದ್ ಮಂತಲ್ಲಿ ಟೆನ್ ಡೇಸ್ಗೆ ಒಂದ್ಸರಿ ಬೀಫ್ ಬರುತ್ತೆ, ಮತ್ತೆ ಇನ್ನೊಂದು ಅದ್ರ ಸೆಂಟ್ರಲ್ಲಿ ಒಂದು ಟೆನ್ ಡೇಸ್ಗೆ ಫಿಶ್ ಬರುತ್ತೆ.
ಓ ಹೌದಾ? ಓ ಹಾ ಓಕೆ ಓಕೆ ಹಾ ಓಕೆ
ಅದು ಮ್ಯಾನೇಜ್ ಆಗುತ್ತೆ. ಅದು ದಿನ ಹೋಗಿ ಹೋಗಿ ತೊಟ್ಟಿ ಕ್ಲೀನ್ ಮಾಡೋದು, ಕಸ ಗುಡಿಸೋದು, ಇದೆಲ್ಲ ಮಾಡಿ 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 ನಮಗೂ ಸ್ವಲ್ಪ ಅಭ್ಯಾಸ ಆಗ್ಬಿಟ್ಟಿರುತ್ತೆ.
ಹಾ ಹಾ ಓಕೆ.
ಅಭ್ಯಾಸ ಆದ್ಮೇಲೆ ಅದು ನಮ್ಮ ವಾಯ್ಸ್ ರೆಕಗ್ನೈಸ್ ಮಾಡುತ್ತೆ, ನಮ್ಮ ಸ್ಮೆಲ್ ರೆಕಗ್ನೈಸ್ ಮಾಡುತ್ತೆ.
ಮೊಸಳೆ ನಮ್ಮ ಧ್ವನಿ ಕಂಡುಹಿಡಿಯುತ್ತಾ ಅದು?
ಮೋಸ್ಟ್ಲಿ ಕಂಡುಹಿಡಿಯುತ್ತೆ.
ಓ
ಇವಾಗ ನಾವು ಹೋಗಿ ಅಲ್ಲಿ ಬಕೆಟ್ ಸೌಂಡ್ ಮಾಡಿ ಆ ಕಡೆ ಹೋಗು ಸೈಡ್ಗೆ ಹೋಗು ಅಂತಂದಾಗ ಹೊಟ್ಟೋಗ್ಬಿಡುತ್ತೆ.
ಹ್ಮ್
ತೊಟ್ಟಿಯಿಂದ ಮೇಲ್ ಬಂದ್ಬಿಡುತ್ತೆ, ಅಥವಾ ಮೇಲಿದ್ರೆ ತೊಟ್ಟಿ ಒಳಗ್ ಬಂದ್ಬಿಡುತ್ತೆ. ಹಂಗೆ
ನಿಮ್ಮೇಲೆ ಯಾವತ್ತೂ ಅಟ್ಯಾಕ್ ಮಾಡಿಲ್ಲ?
ಇಲ್ಲ ಮಾಡಿ.
ಓಕೆ, ಮೊಸಳೆ ಆಯ್ತು. ಇನ್ನು ರೆಪ್ಟೈಲ್ಸ್ ಬಗ್ಗೆ ಹೇಳ್ತಾ ಇದ್ರಿ.
ಹಾ, ಸ್ನೇಕ್ಸ್ ಅಂದ್ರೆ ನಾನು ಹೋಗಲ್ಲ, ಬಟ್ ಹಾ ಇನ್ನೊಂದು ವ್ಯಕ್ತಿ ಬಗ್ಗೆ ಹೇಳಲೇಬೇಕು.
ಎಲ್ಲರಿಗೂ ಎಲ್ಲರಿಗೂ ಭಯ ಇರೋ ಒಂದ್ ಒಂದು ಒಂದು ಜಾತಿ ಅದು. ಹಾ
ಸ್ನೇಕ್ಸ್ ಅಲ್ಲಿ ಕೆಲಸ ಮಾಡ್ತಾರೆ, ಚೆಲ್ವಣ ಅಂತ.
ಓಕೆ, ಚೆಲುವಣ್ಣ.
ಅವ್ರನ್ನ ಪ್ರೀತಿಯಿಂದ ಆಪ್ತ ಮಿತ್ರ ಆಪ್ತ ಮಿತ್ರ ಅಂತ ಕರಿತೀನಿ ನಾನು.
ಯಾಕೆ?
Because ಅಂದ್ರೆ ನಾನು ಇವಾಗ ಆಟೋ ತಗೊಂಡ ಟೈಮಲ್ಲಿ ಒಂದು ಆರು ತಿಂಗಳು ನನ್ನ ಫ್ರೆಂಡ್ಸ್ ಎಲ್ಲ ಇದ್ರು, ರೂಮ್ ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್
ಅವರೆಲ್ಲ ಹೋದ್ಮೇಲೆ ನನ್ನ ಜೀವನ ಬರೀ ಆಟೋನೇ ಆಗೋಯ್ತು. ಝೂ ಅಲ್ಲಿ ಕೆಲಸ ಮಾಡೋದು, ನೈಟ್ ಒಂದು ಹನ್ನೆರಡು ತನಕ ಹನ್ನೆರಡು ಗಂಟೆ ಗಂಟೆ ಆಟೋ ಓಡಿಸೋದು, ಆಟೋದಲ್ಲೇ ಮಲ್ಕೊಳ್ಳೋದು.
ಹ್ಮ್
ಹಿಂಗಿದ್ದಾಗ ಯಾರು ನನ್ಗೆ ಆಗದಿರೋ ಅಂತ ಟೈಮಲ್ಲಿ ಆದಂಥ ವ್ಯಕ್ತಿ ಅವರು. ಅದಕ್ಕೆ ನನ್ನ ಆಟೋ ಗ್ಲಾಸ್ ಮುಂದೆ ಅಂಟಿಸ್ಕೊಂಡಿದ್ದೀನಿ ಅವ್ರ ಫೋಟೋ, ಆಪ್ತ ಮಿತ್ರ ಅಂತ ಬರ್ಕೊಂಡು. ಅವ್ರ ಮನೇಲಿ ಇರಿಸ್ಕೊಂಡು ಅದು ಹೆಚ್ಚು ಕಡಿಮೆ ಒಂದು ಮೂರು ವರ್ಷ ಆಯ್ತು. ಅವರು ನನ್ನ ಹತ್ರ ಒಂದ್ ರೂಪಾಯಿ ಬಾಡಿಗೆ ಕೇಳಿಲ್ಲ.
ಓ
ಮನೆ ಕರ್ಕೊಂಡು ಹೋಗಿ ಕೈ ತುತ್ತು ಕೊಟ್ಟಂತ ನನ್ಗೆ ನಮ್ಮ ತಾಯಿ ಬಿಟ್ರೆ ಅವರೇನೆ ಕೈ ತುತ್ತು ಕೊಟ್ಟಿರೋರು.
ನೈಸ್.
ಅವರು ನನ್ಗೆ ಎರಡನೇ ತಾಯಿ ತರ. ಹಾ ಹಾ ಇದು ಜಿರಾಫ್ ಇಲ್ಲೇ ಇದೆ, ಅದು ಅಷ್ಟೇನೆ ಸೊಪ್ಪು ಕಟ್ತೀವಿ ಬೆಳಿಗ್ಗೆ ಎದ್ದು,
ಆಮೇಲೆ ಇನ್ಯಾವುದು? ಜಿರಾಫ್. ಜಿರಾಫ್ ಹೇಗೆ? ಹಾ ಓಕೆ. ಹಾ ಆರಾಮಾಗಿ ಅದು ಅದು ಹೆಂಗ್ ರೆಕಗ್ನೈಸ್ ಮಾಡುತ್ತೆ ಜಿರಾಫ್?
ಅದು ಸ್ಮೆಲ್ ಕಂಡುಹಿಡಿಯುತ್ತೆ ನಮ್ಮವ್ರು ಬಂದಿದ್ದಾರೆ ದೇಹದ ಸ್ಮೆಲ್ ಕಂಡುಹಿಡಿಯುತ್ತೆ.
ಸ್ಮೆಲ್. ಓ, ನಿಮ್ಮ ದೇಹದ ಸ್ಮೆಲ್ ಕಂಡುಹಿಡಿಯುತ್ತೆ. ಓ ಓಕೆ ಓಕೆ.
ಆಮೇಲೆ ಜಿಂಕೆಗಳು ಅಷ್ಟೇ.
ಹಾ
ಜಿಂಕೆಗಳು ಆಕ್ಚುಲಿ ಸಾಮಾನ್ಯವಾಗಿ ಬೇರೆ ಕಡೆ ಎಲ್ಲ ಜಿಂಕೆಗಳು ನೋಡಿದ್ರೆ ಹೊರಟೋಗ್ಬಿಡುತ್ತೆ ವೈಲ್ಡ್ ಲೈಫಲ್ಲೆಲ್ಲ.
ಹಾ
ನಮ್ಮಲ್ಲಿ ನೋಡಿ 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 ಜನಗಳೆಲ್ಲ ಸಾವಿರಾರು ಜನ ನೋಡಿ ನೋಡಿ ಅಭ್ಯಾಸ, ಓ ಇವರು ನಮ್ಮ ತರ, ಓ ಇವರು ನಮ್ಮ ತರ ಯಾವ್ದೋ ಒಂದು ಪ್ರಾಣಿ ಇರ್ಬೇಕು ಇದನ್ನು ಅಂತ ಮನುಷ್ಯರು.
ಹ್ಮ್ ಹ್ಮ್ ಹಾ ಹಂಗ ಕರೆಕ್ಟ್. ಹಾ ಓಕೆ ಓಕೆ.
ಅದು ಏನು ಮಾತಾಡಲ್ಲ, ಸುಮ್ಮನೆ ಇದ್ಬಿಡುತ್ತೆ. ಹತ್ರ ಎಲ್ಲ ಹೋಗಿ ಅದನ್ನೆಲ್ಲ
ಇನ್ನು ಹುಲಿ, ಚಿರತೆ, ಸಿಂಹ?
ಅದಕ್ಕೆಲ್ಲ ಹತ್ರ ಹೋಗಲ್ಲ. ಬಟ್ ಕೇಜ್ಗಳಿದೆ, ರೂಮ್ಗಳು, ರೂಮಿಂದ ರೂಮ್ ಶಿಫ್ಟ್ ಮಾಡ್ಕೊಂಡು ಅಲ್ಲಿ ತೊಳ್ಕೊಂಡು ಅಲ್ಲಿ ಫುಡ್ ಹಾಕೊಂಡು ಮತ್ತೆ ಅಲ್ಲಿಂದ ಈ ಕಡೆ ಚೇಂಜ್ ಮಾಡ್ಕೊಂಡು ಆ ಮನೆ ತೊಳ್ಕೊಂಡು.
ಹಾ ಓಕೆ ಓಕೆ. ಹಾ ಓಕೆ ಓಕೆ. ಅದನ್ನು ಮಾಡ್ತೀರಿ?
ಹಾ, ಎಲ್ಲಾ ಮನೆ ಮಾಡ್ಬೇಕಂದ್ರೆ ಝೂ ಅಂದ್ರೆ ಒಂದೇ ಮನೆ ಅಂತ ಏನಿಲ್ಲ, ಫಿಕ್ಸ್ ಇಲ್ಲ.
ಓ ಫಿಕ್ಸ್ ಇಲ್ಲ ನೀವು, ಬರೀ ಈ ಪ್ರಾಣಿಗಳಿಗೆ ಮಾತ್ರ ಇವರು ಅಂತಿಲ್ಲ ನೀವು ಹಂಗೆ.
ಹಾ, ಎಲ್ಲ ಮಾಡ್ಬೇಕು.
ಓ ಹಂಗ ಅದು. ಸೊ ಇಲ್ಲಿ ಬಂದ್ರೆ ಬಗ್ಗಿನೂ ಓಡಿಸ್ಬೇಕು, ಇನ್ಯಾವ್ದು ಕ್ಲೀನಿಂಗ್.
ಬಗ್ಗಿನೂ ಆ ರಶ್ ಇದ್ದ ಟೈಮಲ್ಲಿ ಬಗ್ಗಿನೂ ಓಡಿಸ್ಬೇಕು. ಇವಾಗ ನಾವು ಮಾಡೋ ಕೆಲಸದಲ್ಲಿ ಅಂದ್ರೆ ಎಲ್ಲಾನು ಮಾಡ್ಬೇಕು. ನಮ್ ಮನೆ ತರ ಇದೆ ನಮ್ಗೆ ಇವಾಗ. ಅಭ್ಯಾ ತುಂಬಾ ಅಡ್ಜಸ್ಟ್ ಆಗ್ಬಿಟ್ಟಿದೆ ನಮ್ಗೆ ಝೂ.
ಚೆನ್ನಾಗಿದೆ ಈ ಮಾತು, ಮೈಸೂರು ಝೂ ನಮ್ಮ ಮನೆ ತರ ಅಂತೆ. See, I tell you one thing Devu, ಯಾವುದೇ ಒಬ್ಬ ಟ್ಯಾಲೆಂಟ್ ಇದ್ದಾಗ ಆತನ ಟ್ಯಾಲೆಂಟ್ ಹೊರಗೆ ಬರಬೇಕು ಅಂದ್ರೆ ಕೆಲಸ ಮಾಡೋ ಜಾಗದಲ್ಲಿ ತುಂಬಾ ಜನ ಸಪೋರ್ಟ್ ಮಾಡಬೇಕು.
ಖಂಡಿತ ಸರ್.
ಮೈಸೂರು ಝೂ ಮತ್ತು ಇಲ್ಲಿರುವಂತಹ ಸಿಬ್ಬಂದಿಗಳು.
ನಮ್ ನಮ್ಮಲ್ಲಿರೋ ವರ್ಕರ್ಸ್ ಎಲ್ಲ ನನ್ಗೆ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹೋಗು, ನೀನ್ ಏನಾದ್ರು ಮಾಡು, ಬೆಳಿತೀಯ, ಏನಕ್ಕೆ ಈ ತರ ಸುಮ್ನೆ ಕೂತಿದ್ಯಾ ನೀನ್, ಏನಾದ್ರು ಮಾಡು ಏನಾದ್ರು ಮಾಡು ಅಂತ ಹೇಳ್ತಾನೆ ಇರ್ತಾರೆ. ನಂಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಇವತ್ತಿಗೂ ಅಷ್ಟೇನೆ ನಮ್ಮ ಅಧಿಕಾರಿಗಳಾಗಿರ್ಬೋದು, ನಮ್ಮ ಸಿಬ್ಬಂದಿಗಳಾಗಿರ್ಬೋದು.
ನಾನು ಇವ್ರನ್ನ ಇಂಟರ್ವ್ಯೂ ಮಾಡಕ್ಕೆ ಅಂತ ಮೈಸೂರು ಝೂ ಒಳಗಡೆ ಬಂದೆ. ನಾನು ನೋಡಿದ್ಮೇಲೆ ಪಿ ಆರ್ ಒ ಬಂದಿದ್ರು.
ಹ್ಮ್
ಏನ ಹೆಸರು ಅವ್ರದ್ದು? ನಿತೀಶ,
ಹಾ ಇವರು ನಿಶ್ಚಲ್ ಅಂತ.
ನಿಶ್ಚಲ್ ಅಂತ ಬಂದಿದ್ರು ಅವರು. ಅವ್ರೊಂದು ಮಾತು ಹೇಳಿದ್ ನನ್ಗೆ ಡೈರೆಕ್ಟ್ ಆಗಿ, ಹರಿ ಸರ್ ನಮ್ಮ ಹುಡುಗನ್ ಬೆಳೆಸ್ಬೇಕು ಸರ್, ನಮ್ಮ ಆ ಏನೋ ಮೃಗಾಲಯದ ಸಿಬ್ಬಂದಿ ಇವನು ಬೆಳಿಬೇಕು ಸರ್.
ಹೌದು,
ಸಿ ನೋಡಿ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಇಲ್ಲಿ ಇರೋರೆಲ್ಲ ನಿಮ್ಮನ್ನ.
ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಹೊರಗಡೆನೂ ಸಪೋರ್ಟ್ ಮಾಡ್ತಾರೆ, ಏರಿಯಾದಲ್ಲೆಲ್ಲ ಸಪೋರ್ಟ್ ಮಾಡ್ತಾರೆ. ಏ ನಮ್ಮ ಹುಡುಗ, ಏ ದೇವು ಚೆನ್ನಾಗಿದ್ಯಾ ಬಾ ಮಗ, ಎಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ ನನ್ನ.
ಹೌದು ನೋಡಿದ್ವಿ ಹೊರಗಡೆ ಪಾರ್ಕಿಂಗ್ ಇಂದ ಹಿಡಿದು ಎಲ್ಲಾ ಕಡೆ ದೇವು ವೆಲ್ ನೋನ್ ಫಿಗರ್.
ಹಾ ಹಾ ಎಲ್ಲ ಕೂಗಿ ಕೂಗಿ ಮಾತಾಡಿಸ್ತಾರೆ, ಅವರೇ ಬಂದ್ ಬಂದ್ ಮಾತಾಡ್ತಾರೆ, ಕೂಗಿ ಮಾತಾಡ್ತಾರೆ, ಏನ್ ದೇವು ಚೆನ್ನಾಗಿದ್ಯಾ ಎಲ್ಲ. ಜನಗಳ ಪ್ರೀತಿನೇ ಅಷ್ಟು. ಒಂದ್ಸರಿ ಕೈ ಹಿಡಿದ್ಬಿಟ್ಮೇಲೆ ಜನ ಬಿಡಲ್ಲ.
ಈಗ ಮೊದ್ಲೆಲ್ಲ ನೀವು ಹಾಡಿದ್ರೆ ಯಾರಿಗೂ ಗೊತ್ತಿರಲಿಲ್ಲ ನೀವು ಹಾಡ್ತೀರಾ ಅಂತ. ಇವಾಗ ಒಂದಷ್ಟು ರೀಲ್ಸ್ ಗಳೆಲ್ಲ ಬಂತು, ಎಲ್ಲ ಕಡೆ ಫೇಮಸ್ ಆಗ್ತಾ ಇದ್ದೀರಾ. ಯಾರು ಬಂದ್ ಕೇಳ್ತಾರ, ಮಾತಾಡಿಸ್ತಾರ?
ಕೇಳ್ತಾರೆ. ಇವಾಗ ನಿನ್ನೆ ಒಂದ್ ಯಾವ್ದೋ ಒಂದ್ ಚಾನಲ್ ಅಲ್ಲಿ ಮಾತಾಡಿದ್ದೆ, ಅದಾದ್ಮೇಲೆ ಮತ್ತೆ ಬಂದು ಒಂದ್ ಇಪ್ಪತ್ ಇಪ್ಪತ್ತೈದು ಜನ ಝೂಗ್ ಬಂದವರೆಲ್ಲ ನೋಡಕ್, ಸಾರ್ ನಮಸ್ತೆ ಬಾಸ್ ನಮಸ್ತೆ, ನಿಮ್ಮನ್ನ ನೋಡಿದೀನಿ, ಚೆನ್ನಾಗ್ ಆಡ್ತೀರಾ ಸರ್, ಬೆಳೀರಿ ಸರ್, ನಮ್ ಸಪೋರ್ಟ್ ಯಾವಾಗ್ಲೂ ಇದ್ದಿರುತ್ತೆ ನಿಮ್ಗೆ.
ಹಾ, ಯಾರು ಡಿಮ್ಯಾಂಡ್ ಮಾಡ್ತಾರಾ ಇಂಥ ಹಾಡು ಹೇಳು ಜವು ನಾವು ಕೇಳ್ಬೇಕು ಅಂತ ಹೇಳ್ತಾರಾ?
ಇಲ್ಲ ಕಾಮೆಂಟ್ಸ್ ಅಲ್ಲೆಲ್ಲ ಹಾಕಿದ್ದಾರೆ.
ಹಾ ಓಕೆ ಓಕೆ.
ಹಾ, ಹೊರಗಡೆ ಎಲ್ಲ ನಮ್ಮ ಆಟೋ ಸ್ಟ್ಯಾಂಡ್ ಅಲ್ಲೆಲ್ಲ ಕೇಳ್ತಾರೆ, ಇವತ್ತು ಈ ಸಾಂಗ್ ಹಾಡು ಚೆನ್ನಾಗಿರುತ್ತೆ, ಇವತ್ತು ಈ ಸಾಂಗ್ ಹಾಡು ಚೆನ್ನಾಗಿರುತ್ತೆ.
ಇಲ್ಲಿ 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 ಪ್ರೋಗ್ರಾಮ್ ನೀವು ಆಟೋ ಸ್ಟ್ಯಾಂಡಲ್ಲೂ ಫೇಮಸ್ಸು.
ಹಾ, ಆಟೋ ಸ್ಟ್ಯಾಂಡ್ ಅಲ್ಲೂ ಫೇಮಸ್. <laughs>
ಯಾರು ನಿಮ್ ಫೇವರೇಟ್ ಹೀರೋ ಯಾರು?
ನನ್ನ ಫೇವ್ರೇಟ್ ಹೀರೋ ವಿಷ್ಣುವರ್ಧನ್.
ಯಾವ ಹಾಡು ತುಂಬಾ ಇಷ್ಟ ವಿಷ್ಣುವರ್ಧನ್ ಅವ್ರದ್ದು?
ಕೈಗೂಡಿದಾಗ ಕಂಡಂತ ಕನಸು, ಅದೃಷ್ಟದಾಟ ತಂದಂತ ಸೊಗಸು, ಪ್ರೀತಿ ನಗುತ್ತಿರಲಿ ಬಾಳು ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ ಬಾಳು ಬೆಳಗಿರಲಿ, ನನ್ನೆಲ್ಲ ಹಾರೈಕೆ ಈ ಹಾಡಿನಿಂದ, ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ಅದೃಷ್ಟ. ವಾವ್, ಎವರ್ ಗ್ರೀನ್ ಸಾಂಗ್, ಇದನ್ನ ಮರೆಯೋಕ್ ಸಾಧ್ಯನೇ ಇಲ್ಲ.
ಹೌದು,
ಬರೀ ಸಿನಿಮಾ ಹಾಡು ಅಷ್ಟೇನಾ ಅಥವಾ ದೇವಿಗೆ ಇನ್ನೂ ಬೇರೆ ಬೇರೆ ಹಾಡುಗಳ ಜಾನ್ರಗಳು ಗೊತ್ತಾ?
ನನ್ಗೆ ಭಾವಗೀತೆ ಅಂತ ಅಂದ್ರೆ ತುಂಬಾ ಇಷ್ಟ. ಅದರಲ್ಲೂ ಸಿ ಅಶ್ವಥ್ ಸರ್ ಅವರು ಅಂತಂದ್ರೆ ಇನ್ನೂ ತುಂಬಾ ಇಷ್ಟ. ನಾವೆಲ್ಲ ಅವಾಗಿಂದ ಆ ಅವ್ರು ಹಾಡ್ಬಿಟ್ಟವ್ರಂತ ಸಾಂಗ್ನೇ ಕೇಳ್ಕೊಂಡ್ ಬಂದಿರೋದು. ತುಂಬಾ ಚೆನ್ನಾಗಿರುತ್ತೆ ಅವ್ರ ಸಾಂಗ್ಸ್ ಎಲ್ಲ.
ಯಾವ್ಯಾವ ಹಾಡುಗಳು ಅಶ್ವಥ್ ಅವ್ರದ್ದು?
ಹ್ಮ್ ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು, ಕುರುಡರ ಗುಂಪಿನಲ್ಲಿ ಆಮೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು.
ಏ ಇದಕ್ಕೆ ದೊಡ್ಡ ಚಪ್ಪಾಳೆ ಕೊಡ್ತಾರೆ ಗ್ಯಾರಂಟಿ ನಮ್ ಜನ. ಆ ತರಹ ಒಂದು ಏನು ಪ್ರಸ್ತುತ ನಿಮ್ಮ ಸಂಗೀತವನ್ನು ಅದ್ಭುತ ಪ್ರೆಸೆಂಟ್ ಮಾಡಿದ್ದೀರಾ ಆಕ್ಚುಲಿ.
ಹೌದು, ಭಾವಗೀತೆ ಅಂತ ಅಂದ್ರೆ ನಮ್ಗೆ ಸುನೀತಾ ಚಂದ್ರಕುಮಾರ್ ಅಮ್ಮ ಯಾವಾಗ್ಲೂ ಒಂದ್ ಹೇಳ್ತಾರೆ, ನಿನ್ನ ಭಾವನೆಗಳನ್ನ ತುಂಬಿ ನೀನ್ ಹಾಡ್ದಾಗ್ಲೇ ಅದು ಭಾವಗೀತೆ.
ಹಾ ಹಾ ಕರೆಕ್ಟ್.
ಹಂಗಾಗಿ
ಆಮೇಲೆ ಇನ್ಯಾವ ಹಾಡುಗಳು ತುಂಬಾ ಕೊರಿಯೋದು ನಿಮಗೆ? ಪ್ರತಿ ದಿನ ಗುರು ಈ ಇಷ್ಟು ಹಾಡನ್ನ ಹಾಡದೆ ನನ್ ಬದುಕು ಮುಂದಕ್ಕೆ ಹೋಗಲ್ಲ.
ಅಂದ್ರೆ ಈ ಭಾವಗೀತೆ ನಿನಗಾಗಿ ಹಾಡಿದೆ, ಅನುರಾಗ ನನ್ನನು ಕವಿಯಾಗಿ ಮಾಡಿದೆ, ಈ ಭಾವಗೀತೆ ನಿನಗಾಗಿ ಹಾಡಿದೆ.
ಹಾ
ಇವೆಲ್ಲ ತುಂಬಾ ಚೆನ್ನಾಗಿರುತ್ತೆ ಸಾಂಗ್ಸ್ಗಳು. ಒಂದ್ ಚೆನ್ನಾಗಿದೆ ಒಂದ್ ಚೆನ್ನಾಗಿಲ್ಲ ಅನ್ನಂಗಿಲ್ಲ ಸರ್, ಎಲ್ಲ ಚೆನ್ನಾಗಿದೆ.
ಯಾವ ಯಾವಾಗ್ಲಾದ್ರೂ ಬೇಜಾರಾದಾಗ ಇಂಥ ಹಾಡು, ಖುಷಿಯಾದಾಗ ಇಂಥ ಹಾಡು, ಕೋಪ ಬಂದಾಗ ಇಂಥ ಹಾಡು, ಅದು ಇದೆಯಾ ಏನಾದ್ರು ಮನ್ಸಲ್ಲಿ?
ಆ ಬೇಜಾರಾದಾಗ ಅದೇ, ನನ್ಗೆ ತುಂಬಾ ನೋವಾದಾಗ ಅದೇ ಸಾಂಗ್ ಆಡ್ಬಿಡ್ತೀನಿ, ಒಂದೇ ಬಳ್ಳಿಯ ಹೂಗಳು, ಆ ಆ ಸಾಂಗು.
ಹಾ ಯಾವ್ದು? ಓ ಹೌದಾ? ಹಾ
ಆಮೇಲೆ ತುಂಬಾ ಖುಷಿ ಆದಾಗ ಅಂತ ಎಲ್ಲ ಏನಿಲ್ಲ, ಚೆನ್ನಾಗಿದ್ದಾಗ ಒಂದೊಂದು ಆಡ್ತಾ ಇರ್ತೀನಿ. ಬಾನಿಗೆ ಬಣ್ಣ ಹಚ್ಚೋ ಕಣ್ಣಿನವಳು, ಕಣ್ಣಿಗೆ ಬಟ್ಟೆ ಕಟ್ಟಿ ಪ್ರೀತಿಸಿದಳು, ನಿನ್ ಪ್ರೀತಿಗಿಲ್ಲಿ ಯಾವ ಬಣ್ಣ ಹೇಳು, ನೀ ಬಣ್ಣ ಹಚ್ಚೋ ಮುಂಚೆ ಸ್ವಲ್ಪ ಹೇಳು, ಓ ಭೂಮಿಗೆ ಬೇಲಿ ಕಟ್ಟೋ ನಗೆಯವಳು, ಬಾಯಿಗೆ ಬೀಗ ಹಾಕಿ ಪ್ರೀತಿಸಿದಳು, ಪ್ರೀತಿಸಿದ ಮರುಕ್ಷಣವೇ ಅವಳೇ ನನ್ನುಸಿರು ಉಸಿರನೇ ಪ್ರೀತಿಸು, ಈ ಉಸಿರನೇ ಪ್ರೀತಿಸು, ಬಾವೊಂದೇ ಒಂದು ಸಾರಿ ನನ್ನ ಪ್ರೀತಿಸು.
ಅವಳು ಹೇಳು. ರಾಜೇಶ್ ಕೃಷ್ಣನ್ ಸರ್ ಕೇಳಿಸ್ಕೊಳ್ಳಿ ನಿಮ್ಮ ಹಾಡನ್ನ ಎಷ್ಟು ಅದ್ಭುತವಾಗಿ ದೇವು ತುಂಬಾ ಚಂದವಾಗಿ ಹಾಡ್ತಾ ಇದ್ದಾರೆ ಅಂತ. ಇನ್ ಯಾರಿಗೂ ಗೊತ್ತಾಗಿಲ್ಲ ಅನ್ಸುತ್ತೆ, ನೀವು ಇನ್ನು ಗೊತ್ತಾಗ್ಬೇಕು, ಈಗ ಜಗತ್ತು ಗೊತ್ತಾಗ್ಬೇಕು.
ಇವಾಗ ಇವಾಗ ಜರ್ನಿ ಸ್ಟಾರ್ಟ್ ಆಗಿದೆ.
ಸೊ ಬಟ್ ಮ್ಯೂಸಿಕಲ್ ಶೋಸ್ ಎಲ್ಲ ನೋಡ್ತೀರಲ್ವಾ?
ನೋಡ್ತೀನಿ ಸರ್, ನೋಡ್ತೀನಿ, ನೋಡ್ತಾ ಇರ್ತೀನಿ
ರಿಯಾಲಿಟಿ ಶೋಗಳು ನೋಡ್ತಿರ್ತೀರಾ? ಯಾರ್ಯಾರೋ ಅದ್ಭುತ ಟ್ಯಾಲೆಂಟ್ಗಳನ್ನ ಕರ್ಕೊಂಡ್ ಬರ್ತಿರ್ತಾರೆ.
ನೋಡ್ತಾ ಇರ್ತೀನಿ. ಯಾವಾಗ ನನ್ಗೆ ಅನ್ಸ್ತಾ ಇರುತ್ತೆ, ನಾನು ಯಾವಾಗ ಹೋಗ್ತೀನಿ, ಇವಾಗ ನಾನು ಯಾವಾಗ ಹೋಗ್ಬೋದು.
ಹಾ ಏನ್ ಅನ್ಸುತ್ತೆ?
ನಮ್ಮ ಮನೆಯವರೆಲ್ಲ ಹೇಳ್ತಾ ಇದ್ದಾರೆ, ನೀನ್ ಯಾವಾಗ ಬರ್ತೀಯಪ್ಪ ಹಿಂಗೆ, ನಾವ್ ಯಾವಾಗ ಹಿಂಗಪ್ಪ ನೋಡೋದು ನಿಮ್ಮನ್ನ ಅಂತ ನಮ್ಮ ತಾಯಿ ಯಾವಾಗ್ಲೂ ರೇಗಿಸ್ತಾ ಇರ್ತಾರೆ.
ಹಾ ಈ ಶೋ ನೋಡಿದ್ಮೇಲಾದ್ರೂ ಯಾರ್ಯಾರು ಈ ರಿಯಾಲಿಟಿ ಶೋಗಳನ್ನ ಮಾಡ್ತಿದ್ದಾರೆ ಅವ್ರಿಗೆ ತಲುಪಬೇಕ್ರಿ, ದೇವು ತಲುಪಬೇಕು, ನಿಜ ಹೇಳ್ತೀನಿ. ಸೊ ಆಗ ದೇವ್ಗೊಂದು ವೇದಿಕೆ ಸಿಗ್ಬೇಕು, ದೇವು ಬೆಳಿಬೇಕು ಅಂತ.
ಕಾಯ್ತಾ ಇದೀರಿ ಎಲ್ಲ.
ಮದ್ವೆ ಆಗಿದೆಯಾ ದೇವು?
ಇಲ್ಲ ಸರ್, ಎಲ್ಲ ಬೆಳಿಗ್ಗೆ ನಾನು ಇಲ್ಲೇ ನಾನು ಝೂ ಹತ್ರನೇ ಮಲ್ಕೋತೀನಿ.
ಎಷ್ಟೊತ್ತಿಗೆ ಎದ್ದೊಳ್ತೀರಿ ಬೆಳಗ್ಗೆ ನೀವು?
ವಾರದಲ್ಲಿ ಒಂದಿನ ಮಾತ್ರ ರೂಮ್ಗೆ ಹೋಗ್ತೀನಿ ಅಷ್ಟೇ.
ಓ ಹೌದಾ?
ಝೂ ಅಲ್ಲಿ ಗೇಟ್ ಹತ್ರನೇ ಮಲ್ಕೋತೀನಿ ನಾನು.
ಹಾ,
ಗೇಟಲ್ಲಿ ಆಟೋದಲ್ಲೇ ಮಲ್ಕೋತೀನಿ. ಆಟೋದಲ್ಲಿ ರಗ್ಗಿದೆ, ಒಂದು ದಿಂಬಿದೆ, ಅಲ್ಲೇ ಮಲ್ಕೊಳ್ಳೋದು ಆಟೋದಲ್ಲೇ.
ಎಷ್ಟೊತ್ತು ಮಲ್ಕೋತೀರಾ?
ಒಂದು ಹನ್ನೆರಡುವರೆ ಒಂದು ಗಂಟೆ.
ಈ ಎಷ್ಟೋ ಈ ಝೂನಲ್ಲಿ ಎಷ್ಟಿಂದ ಎಷ್ಟು ತನಕ ಕೆಲಸ?
ಬೆಳಿಗ್ಗೆ ಎಂಟೂವರೆ ಸ್ಟಾರ್ಟ್ ಆದ್ರೆ ಸಂಜೆ ಆರೂವರೆ ತನಕ ಇರುತ್ತೆ
ಹ್ಮ್ ಆರೂವರೆ ಆದ್ಮೇಲೆ ಆಟೋ ಹನ್ನೆರಡು ಗಂಟೆ ತನಕ.
ಆಟೋ. ಹ್ಮ್ ಹನ್ನೆರಡುವರೆ ಒಂದು ಗಂಟೆ ತನಕ.
ಸರಿ, ಒಂದು ಗಂಟೆಗೆ ಮಲ್ಕೊಂಡ್ರೆ ಮತ್ತೆ ಬೆಳಗ್ಗೆ ಎಂಟು ಗಂಟೆ ಎದ್ದೊಳ್ತೀರಿ.
ಎಂಟು ಗಂಟೆಗೆ ಎದ್ದೇಳ್ತೀನಿ. ಎಂಟು ಗಂಟೆಗೆ ಎದ್ದು ಇಲ್ಲಿಗೆ ಹೋಗಿ ಅಲ್ಲೊಂದು ಪ್ರ ಪ್ರೈವೇ ಪಬ್ಲಿಕ್ದು ಒಂದು ಟಾಯ್ಲೆಟ್ ಇದೆ, ಅಲ್ಲಿ ಹೋಗಿ ವಾಶ್ ಮುಖ ಗಿಖ ತೊಳ್ಕೊಂಡು ಬ್ರಷ್ ಗಿಶ್ ಮಾಡ್ಕೊಂಡು ಇಲ್ಲೊಂದು ಬಾತ್ ಕಟ್ಟಿಸ್ಕೊಂಡು ಹೊಟ್ಟೆಗೆ ಬಾತು ಇಡ್ಲಿ ಏನಾದರೂ ಸಿಗುತ್ತೆ ಅದು ಕಟ್ಟಿಸ್ಕೊಂಡು ಬಂದು ಇಲ್ಲಿ ತಿನ್ಕೊಂಡು ಕೆಲಸ ಮಾಡ್ಕೊಂಡು.
ಹಾ ಹ್ಮ್ ನೋಡ್ರಿ ಎಂಥ ಪ್ರತಿಭೆಗಳು ಎಲ್ಲೆಲ್ಲ ಅರಳುತ್ತೆ ಅಂತ. ಆತನ ಇಪ್ಪತ್ನಾಲ್ಕು ಗಂಟೆ ಬದುಕು ಹೇಗೆ ಅಂದ್ರೆ, ಬೆಳಗ್ಗೆ ಎಂಟು ಗಂಟೆಗೆ ಎಂಟೂವರೆಯಿಂದ ಶುರುವಾಗುತ್ತೆ ಝೂನಲ್ಲಿ ಕೆಲಸ, ಆರೂವರೆ ತನಕ ಝೂನಲ್ಲಿ ಕೆಲಸ ಮಾಡ್ತಾರೆ. ಅದಾದ್ಮೇಲೆ ಮಧ್ಯರಾತ್ರಿ ಒಂದ್ ಗಂಟೆ ತನಕ ಮೈಸೂರಿನಲ್ಲಿ ಆಟೋ ಓಡಿಸ್ತಾರೆ. ಒಂದ್ ಗಂಟೆಗೆ ಮೈಸೂರಿನ ಝೂನ ಬ್ಯಾಕ್ ಗೇಟ್, ಆ ಬ್ಯಾಕ್ ಗೇಟ್ ಅಲ್ಲಿ ಆಟೋ ಹಾಕ್ಬಿಟ್ಟು ಆಟೋದಲ್ಲಿ ಮಲ್ಕೊಂಡು ಬೆಳಗ್ಗೆ ಎದ್ದು ಪಬ್ಲಿಕ್ ಟಾಯ್ಲೆಟ್ ಅಲ್ಲಿ ಮುಖ ತೊಳೆದು ಸ್ನಾನ ಮಾಡಿ ಮತ್ತೆಲ್ಲೋ ತಿಂಡಿ ತಿಂದು ಮತ್ತೆ ಬದುಕು ಶುರುವಾಗುತ್ತೆ.
ಹಾ,
Oh my goodness.
ನಮ್ಮ ಸೆಕ್ಯೂರಿಟಿಗಳೇ ಎದ್ದೇಳಿಸ್ತಾರೆ. ಅಲ್ಲಿ ಒಂದು ಗೇಟ್ ಇದೆಯಲ್ಲ, ಅಲ್ಲಿ ಮಲ್ಕೊಂಡಾಗ ಎದ್ದೇಳಿಸ್ತಾರೆ. ಮಲ್ಕೋಬೇಕಾದ್ರೆ ಮಾತಾಡಿಸ್ತಾರೆ, ಬಾ ಟೀ ಕುಡಿ, ಏನು ಇಷ್ಟೊತ್ತು ಇವತ್ತು ಲೇಟ್ ಆಗ್ಬಿಡ್ತಾ ಅಂತಾರೆ. ಲೇಟ್ ಆಗೋದ್ರೆ ಬೆಳಿಗ್ಗೆ ಎಂಟು ಕಾಲಿಂದ ಅವರೇ ಸ್ಟಾರ್ಟ್ ಮಾಡ್ತಾರೆ ಎದ್ದೇಳ್ಸೋಕ್ಕೆ. ದೇವು ಟೈಮ್ ಆಯ್ತು ಎದ್ದೇಳು, ದೇವು ಟೈಮ್ ಆಯ್ತು ಎದ್ದೇಳು, ಬರಲ್ವಾ ಡ್ಯೂಟಿಗೆ. ಅಲ್ಲಿಂದ ಹೋಗಿ ವಾಶ್ ಮಾಡ್ಕೊಂಡು
ಸೊ ಫಸ್ಟ್ ಮನೆ ಕಟ್ಟಿಸ್ಬೇಕು, ಅಪ್ಪ ಅಮ್ಮನ್ ನೋಡ್ಕೋಬೇಕು.
ಮನೆ ಕಟ್ಟಿಸ್ಬೇಕು.
ತಂಗಿ ಮದ್ವೆ ಆಯ್ತಾ?
ಅಕ್ಕನ ಮದುವೆ ಆಗಿದೆ.
ಅಕ್ಕನ ಮದ್ವೆ ಆಗಿದ್ಯಾ?
ಹಾಂ, ಅಕ್ಕನ ಮದ್ ಇಲ್ಲ, ಆ ಜವಾಬ್ದಾರಿಯಿಂದನೂ ಸ್ವಲ್ಪ ಜಾಸ್ತಿ ಇದೆ.
ಸೊ ಹಂಗಾರೆ ಆ ಜವಾಬ್ದಾರಿ ಮುಗ್ದಿದೆ.
ಅಕ್ಕನ ಮದುವೆ ಆಯಿತು, love love marriage ಲವ್ ಮ್ಯಾರೇಜ್ ಆಯಿತು.
ಹಾ, ಸೊ ಅದೊಂದು burden ಆಯ್ತು, ಅವೆಲ್ಲ ಮಾಡ್ಕೊಟ್ಟಿದ್ದಕ್ಕೆ ಒಂದಷ್ಟು ನಿಮ್ಮ ಮೇಲೆ ಹೊರೆ ಇದೆ.
ಲವ್ ಮಾಡ್ಕೊಂಡೆ ಮದುವೆ ಆದರು ಅವರು.
ಓಕೆ, ಓ ಹೋ
ಪಾಪು ಇದೆ, ಚಿರಣ್ ಅದು ಪಾಪು ಇದೆ.
ಹ್ಮ್ ಅವ್ರು ಆರಾಮಾಗಿದ್ದಾರಾ?
ಇಲ್ಲ, ಅವ್ರಿಗೂ ಸ್ವಲ್ಪ ಗಂಡ ಹೆಂಡತಿ ನಡುವೆ ಏನೋ ಒಂಥರ ಇದಾಗಿ ಡಿವೋರ್ಸ್ ಆಗಿದೆ.
ಓ ಹಂಗಾದು
ಡಿವೋರ್ಸ್ಗೆ ಅಪ್ಲೈ ಮಾಡ್ಕೊಂಡಿದೆ, ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಅವ್ರನ್ನ ಸಾಕು, ನನ್ನ ನೋಡ್ಕೊಳ್ಳೋ ನಮ್ಮ ಮನೆ ಕಡೆ ಈ ಥರ ಇದು ಒಂಥರ, ಇದು ಒಂದು ದೊಡ್ಡ ತಲೆನೋವು ಬಂದ್ಬಿಡ್ತು. ಅದಾದ ಆ ಅದೆಲ್ಲ ಆದ್ಮೇಲೆ ಸ್ಟಾರ್ಟ್ ಆಯ್ತು ನನಗೆ ಒಂದು ದುಡ್ಡು ಮಾಡೋಣ. ಅವಾಗ ಆಟೋ ಇನ್ನೂ ಒನ್ ಒನ್ ಅವರ್ ಜಾಸ್ತಿ ಓಡ್ಸೋಕೆ ಶುರು ಮಾಡಿದೆ. ತುಂಬ ನನಗೆ ತುಂಬ ಲೈಫ್ ಒಂಥರ ಸಾಕಾಗ್ಬಿಟ್ಟಿದೆ ನನಗೆ. ಈ ಏನಕ್ಕೆ ಉಟ್ಬಿಟ್ಟಿದ್ದೀನಿ ಅನ್ಸ್ಬಿಟ್ಟಿದೆ ನನಗೆ ಈ ಲೈಫ್. ಇದೊಂಥರ ಬಡವ್ರಿಗೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆಲ್ಲ ಸರ್ ಇದು ಲೈಫ್. ಆಯಿತು. ಆಮೇಲೆ ಅಕ್ಕನ್ನ ಅವಳ ಕಾಲ್ ಮೇಲಾದ್ರೂ ನಿಲ್ಸೋಣ ಅಂತ ಅಂದ್ಬಿಟ್ಟು ಎಲ್ ಎಲ್ ಬಿ ಮಾಡಿಸ್ತಾ ಇದ್ದೀನಿ. ಅಕ್ಕ ಎಲ್ ಎಲ್ ಬಿ ಓದ್ತಾ ಇದ್ದಾರೆ.
ನೀವು ಓದಿಸ್ತಾ ಇದ್ದೀರಾ?
ಹಾಂ, ಅಕ್ಕನ ಎಲ್ ಎಲ್ ಬಿ ಓದಿಸ್ತಾ ಇದ್ದೀನಿ.
ಓಕೆ.
ಅವ್ರ ಮಗಳನ್ನ ಸ್ಕೂಲಿಗೆ ಸೇರಿಸಿದ್ದೀನಿ.
ಹ್ಮ್ ಹ್ಮ್
ಅವ್ರ ಮಗಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಚಿಕ್ಕ ಮಗು ಇವಾಗ ಒಂದ ಒಂದನೇ ಕ್ಲಾಸ್ ಇರ್ಬೋದೇನೋ.
ಹ್ಮ್
ಅಕ್ಕನ್ನ ಸ್ಕೂಲ್ ಕಾಲೇಜಿಗೆ ಸೇರ್ಸೋ ಟೈಮಲ್ಲಂತೂ ನರಕ ಅನುಭವಿಸ್ಬಿಟ್ಟಿದ್ದೀನಿ ನಾನಂತೂ. ಆಟೋದಲ್ಲಿ ಐನೂರಿಂದ ಆರ್ನೂರು ರೂಪಾಯಿ ಅಷ್ಟೇ ಸಂಪಾದನೆ. ಬಟ್ ನನಗೆ ಜೆ ಬಿ ಸಿ ವಿಕ್ಕಿ ಅಂತ ಅಂದ್ಬಿಟ್ಟು, ವಿಕ್ಕಿ ಅಣ್ಣ ಅಂತ ಅಂದ್ಬಿಟ್ಟು ಅವರು ಟಿಪ್ಪರ್ಗಳು ಓನರು.
ಹ್ಮ್
ಆ ಟಿಪ್ಪರ್ ಓಡಿಸ್ತೀನಿ, ಟ್ವೆಲ್ ವೀಲ್ ಟಿಪ್ಪರ್ ಎಲ್ಲ ಓಡಿಸ್ತಿದ್ದೆ.
ಹ್ಮ್
ನನ್ನ ಫ್ರೆಂಡ್ ವಿಶ್ವ ಅಂತ ವಿಶ್ವ ಅಂತ ಅವ್ನು ಕರ್ಕೊಂಡೋಗಿ ಅವ್ರನ್ನ ಪರಿಚಯ ಮಾಡಿಸ್ಕೊಂಡು, ಅವರು ಪಾಪ ನನ್ನ ಇವಾಗ ಲೋಡ್ ತುಂಬ್ಕೊಂಬಂದು ಅಲ್ಲಿ ನಿಲ್ಸ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ರು.
ಹ್ಮ್ ಹ್ಮ್
ಅವ್ರು ಕೇಳ್ತಿರ್ಲಿಲ್ಲ ನನ್ನ ಕಷ್ಟ ನೋಡಿ. ಆಯ್ತು ಹೋಗು, ನಾನು ಬೇರೆ ಡ್ರೈವರ್ ಕೈಲಿ ಅನ್ಲೋಡ್ ಮಾಡಿಸ್ಕೊತೀನಿ, ಹೋಗು ಡ್ಯೂಟಿಗೆ ಹೋಗು ನೀನು. ನೈಟ್ ಒಂದು ತಿಂಗಳು ಹೆಂಗಾಯ್ತು ಅಂದ್ರೆ ವಿಕ್ಸ್ನ ಜೋಬಳಿ ಕಟ್ಕೊಂಡು ವಿಕ್ಸ್ನ ಕಣ್ಣಿಗೆ ಸವರ್ಕೋತಿದ್ದೆ ನಾನು. ನಿದ್ದೆ ಬರಬಾರ್ದು, ಕಣ್ಣೀರು ಬಂದ್ರೆ ನಿದ್ದೆ ಹೊರ್ಟೋಗ್ಬಿಡುತ್ತೆ. ತುಂಬಾ ಜೀವನ ಸಾಕು ಅನ್ಸ್ಬಿಟ್ಟಿದೆ ಸರ್ ನನ್ಗಂತೂ. <laughs> ತುಂಬಾ ಕಷ್ಟದಲ್ಲಿ ಬಂದವನ್ ನಾನು. ಕಷ್ಟದಲ್ಲಿ ಬಂದವನ್ಗಿಂತ ಪಾಪಿ ಅಂತಾರಲ್ಲ ಹಂಗೆ,
ಏ ಯಾಕೆ ಹಂಗೆ ಹೇಳ್ತೀರಾ?
ಆ ಥರ ಆ ಥರ ಆಗ್ಬಿಟ್ಟಿದೆ. ಏನ್ ಹೋದ್ ಜನ್ಮದಲ್ಲಿ ಅದೇನ್ ಪಾಪ ಮಾಡಿದ್ವಿ ನಾವು, ಈ ಜನ್ಮದಲ್ಲಿ ಈ ತರ ಆಗ್ಬಿಟ್ಟಿದೆ.